ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು pure Kanchipuram silk sarees ten sarees ತಂದಿದ್ದೀನಿ. ಡಿಫ್ರೆಂಟ್ ಬಾರ್ಡರ್ಸ್, ಡಿಫ್ರೆಂಟ್ ಕಲರ್ಸ್, ಎಲ್ಲ ಕಾಂಬಿನೇಷನ್ಸ್ ಎಲ್ಲ ಬೇರೆ ಬೇರೆ ಇರೋ ಅಂಥದ್ದು. ಸೊ ವರಮಹಾಲಕ್ಷ್ಮಿ ಹತ್ರ ಬರ್ತಿದೆ. ತುಂಬಾ ಜನ ಆನ್ಲೈನ್ ಅಲ್ಲಿ ಕೇಳ್ತಾ ಇದ್ದೀರಾ, ತುಂಬಾ ಡಿಫ್ರೆಂಟ್ ಪ್ಯಾಟರ್ನ್ಸ್ ಎಲ್ಲ ಸ್ವಲ್ಪ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಮಿಕ್ಸ್ ಪ್ಯಾಟರ್ನ್ಸ್ ಅಲ್ಲಿ ಹಾಕ್ತಿದ್ದೀನಿ, ಪ್ರೈಸ್ ಕೂಡ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಒಂದೊಂದೇ ಶುರು ಮಾಡೋಣ. ಫಸ್ಟ್ ಸ್ಯಾರಿ ನೆವಿ ಬ್ಲೂಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಈ ಸ್ಯಾರಿಯ ಬೆಲೆ ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ, ಏಟ್ ತೌಸಂಡ್ ಫೈವ್ ಫಾರ್ಟಿ. ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಈ ರೀತಿ ಡಾರ್ಕ್ ನೆವಿ ಬ್ಲೂ ಬರುತ್ತಿದ್ದು. ಸೊ ಪಲ್ಲು ಅಂಡ್ ಬ್ಲೌಸ್ ಈ ತರ ರೆಡಿಶ್ ಪಿಂಕ್ ಅಲ್ಲಿ ಬರುತ್ತೆ. ಇದು ಕಂಪ್ಲೀಟ್ ರೆಡ್ ಅಲ್ಲ, ಕಂಪ್ಲೀಟ್ ಪಿಂಕು ಅಲ್ಲ, ರೆಡಿಶ್ ಪಿಂಕ್. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one purple colour. So ಇದ್ರ ಬಾರ್ಡರ್ ಒಂಥರ ಯುನೀಕ್ ಆಗಿದೆ, ಅದಕ್ಕೆ ಸಿ ಗ್ರೀನ್ ಕಲರ್ದು ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಅಂತೀವಲ್ಲ ಆ ತರ. ಓಪನ್ ವ್ಯೂ ನೋಡೋಣ, ಈ ರೀತಿ ಬರುತ್ತೆ. ಎರಡ್ ಕಡೆಗೂ ಸೇಮ್ ಬಾರ್ಡರ್ಸ್. ಇದು ಪಲ್ಲು, ಬ್ಲೌಸ್ ಕೂಡ ಈ ತರ. ಇದೊಂಥರ ಸಿ ಗ್ರೀನು ಅಲ್ಲ, ಸಿ ಬ್ಲೂನು ಅಲ್ಲ, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಎಂಟು ಸಾವಿರದ ಅರವತ್ತು ರೂಪಾಯಿ, eight thousand sixty. Next peach colour, peachish pink colour ಬರುತ್ತೆ. ಸೊ ಈ ರೀತಿ ಎರಡ್ ಕಡೆಗೂ small border and small motifs ಕೂಡ ಇದೆ ಈ ರೀತಿ. ಇದಕ್ಕೆ purple colour pallu and blouse ಬರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಈ ಸೀರೆಯ ಬೆಲೆ ಎಂಟು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ, eight thousand six seventy. So ಮುಂದಿಂದು light olive green colour, small border, sari ಪೂರ್ತಿ ಮೋಟಿವ್ಸ್ ಎಲ್ಲ ಏನೂ ಇಲ್ಲ. ಹನ್ನೊಂದು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ, thirty eleven thousand three forty ಆಗುತ್ತೆ. ಈ ರೀತಿ ಎರಡು ಕಡೆಗೂ ಸ್ಮಾಲ್ ಬಾರ್ಡರ್, ಕೊನೆಯಲ್ಲಿ ಸಾಲ್ವೇಜ್ ಅಲ್ಲಿ ಆರೆಂಜ್ ಕಲರ್ ಕೊಟ್ಟಿದ್ದಾರೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next one reddish pink colour, ಈ ರೀತಿ ವರ್ಟಿಕಲ್ ಸ್ಟ್ರೈಪ್ಸ್ ಇರುತ್ತೆ. ಅದಕ್ಕೆ ರಾಮ ಗ್ರೀನ್ ಕಲರ್ ಬಾರ್ಡರ್. ಎಂಟು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ, ಏಟ್ ಸೆವೆನ್ ಫೋರ್ ಜೀರೋ. ನಾ ಹಿಂದಿನ ಸ್ಮಾಲ್ ಬಾರ್ಡರ್ ತೋರಿಸಿದ್ದು ಗಟ್ಟಿ ಕಂಚಿ ಆಗಿರುತ್ತೆ. ಸೊ ರೆಡಿಶ್ ಪಿಂಕ್ಗೆ ಆನಂದ ಇದು ರಾಮ ಗ್ರೀನ್ ಕಲರ್ದು ಬಾರ್ಡರ್ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next yellow and red, ಎಂಟು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, ಏಟ್ ತೌಸಂಡ್ ಟೂ ಫಾರ್ಟಿ ಆಗುತ್ತೆ.
ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಈ ತರ. ರೆಡ್ ಕಲರ್ ಪಲ್ಲು, ರೆಡ್ ಕಲರ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿಂದು ರಾಯಲ್ ಬ್ಲೂ ಕಲರ್, ಹತ್ತು ಸಾವಿರದ ಏಳ್ನೂರ ಹತ್ತು ರೂಪಾಯಿ, ಟೆನ್ ತೌಸಂಡ್ ಸೆವೆನ್ ಟೆನ್ ಆಗುತ್ತೆ. ಎರಡ್ ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಈ ರೀತಿ ಬರುತ್ತೆ. ಪಲ್ಲು ನೋಡಿ ಏನ್ ಬ್ಯೂಟಿಫುಲ್ ಇದೆ, ಪಿಕಾಕ್ ಗ್ರೀನ್ ಕಲರ್ ಅಲ್ಲಿ ಪಲ್ಲು ಇದೆ. ಬ್ಲೌಸ್ ಕೂಡ ಪಿಕಾಕ್ ಗ್ರೀನ್ ಡ್ಯುಯಲ್ ಶೇಡ್ ಕಾಣಿಸುತ್ತೆ ನಿಮ್ಗೆ. ಸೊ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಪಿಂಕ್ ಅಂಡ್ ಆರೆಂಜ್, ಹತ್ತು ಸಾವಿರದ ಏಳ್ನೂರ ಹತ್ತು ರೂಪಾಯಿ, ten thousand seven hundred and ten ಆಗುತ್ತೆ. ಈ ತರ ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಆರೆಂಜ್ ಕಲರ್ ಪಲ್ಲು, pink and orange small border ಇದೆ. ಪಲ್ಲು ನೋಡಿ ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಇದೆ. ಆರೆಂಜ್ ಕಲರ್ ಬ್ಲೌಸ್ ಬರುತ್ತೆ, ಪಿಂಕ್ ಅಂಡ್ ಆರೆಂಜ್ ಈ ತರ ಕಾಣಿಸುತ್ತೆ. ಮುಂದಿನ ಸೀರೆ ಹನ್ನೊಂದು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ, eleven thousand three forty. Small mango border ಬರುತ್ತೆ. ಇದೆಲ್ಲ ಗಟ್ಟಿ ಕಂಚಿ ಬರುತ್ತೆ ನಿಮ್ಗೆ. ಸೊ ಈ ರೀತಿ ಕಾಣಿಸುತ್ತೆ ಪಲ್ಲು. ಹಳೆ ಕಾಲದ ಸೀರೆಗಳು ಬರುತ್ತಲ್ಲ ಆಂಟಿಕ್ದು, ಆ ತರ ಕಾಣಿಸುತ್ತೆ ಇದು. ಡಾರ್ಕ್ ಗ್ರೀನ್ ಕಲರ್, ಸೊ ಅದಕ್ಕೆ ರೆಡ್ ಕಲರ್ದು ಪಲ್ಲು ಬರುತ್ತೆ. ಟ್ರೆಡಿಷನಲ್ ಸ್ಯಾರಿ ಇದು. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ತರ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ, ಏಟ್ ತೌಸಂಡ್ ಸಿಕ್ಸ್ ಸೆವೆಂಟಿ. ಇದೊಂಥರ ಆನಂದ ಬ್ಲೂಗೆ ಮೆಜೆಂಟಾ ಪಿಂಕ್ ಬರುತ್ತೆ, dark pink, vertical stripes pattern ಇದೆ. ಈ ರೀತಿ ಇರುತ್ತೆ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಪಲ್ಲು ಈ ರೀತಿ ಇರುತ್ತೆ. ಅಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಈಗ ನೋಡಿದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಇರೋ ಅಂತದ್ದು. ನಿಮ್ಗೆ ಅದರ ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕಿಂಗ್ ಮಾಡ್ಕೊಳ್ಳಿ. Thank you.